ಶ್ರೀರಾಮಗಾರುತಿ ಮಾಡಿನ ಧನ್ಯಳಾದೆನು, ಸೀತೆಗಾರುತಿ ಮಾಡಿನ ಕೀರ್ತಿ ಪಡೆದೆನು. ಶ್ರೀರಾಮಗಾರುತಿ ಮಾಡಿನ ಧನ್ಯಳಾದೆನು, ಸೀತೆಗಾರುತಿ ಮಾಡಿನ ಕೀರ್ತಿ ಪಡೆದೆನು. ಕೊಟ್ಟ ವಚನಕ್ಕಾಗಿ ರಾಮ ಮಡಿಯನುಟ್ಟನು, ಮಾತೆ ವಚನಕ್ಕಾಗಿ ವನವಾಸಗೈದನು. ಶ್ರೀರಾಮಗಾರುತಿ ಮಾಡಿನ ಧನ್ಯಳಾದೆನು, ಸೀತೆಗಾರುತಿ ಮಾಡಿನ ಕೀರ್ತಿ ಪಡೆದೆನು. I love you. Happy birthday. ಮೂವತ್ತು ಕೊಡಿ ಕೊಡಿ. ಸರಿ, ಬಾಯ್. ಹುಟ್ಟು ಹಬ್ಬದ ಶುಭಾಶಯಗಳು ಮಗನೇ. ನಿನಗೆ ಇವಾಗ ಎಷ್ಟು ವರ್ಷ? ಇವತ್ತಿಗೆ 7 ವರ್ಷ ಆಗ್ತಿದೆ ನಿನಗೆ, ಓಕೆನಾ? 6 ವರ್ಷ ಮುಗೀತು, ಇವತ್ತಿಗೆ 7 ವರ್ಷ ಶುರು ಆಗುತ್ತೆ ನಿನಗೆ, ಓಕೆನಾ? ಇವತ್ತು ವಿಶ್ವೇಶ್ವರಯ್ಯ ಅವ್ರು ಹುಟ್ಟಿದ ದಿನ. ನೀನು ಅವರ ತರ ದೊಡ್ಡ ವ್ಯಕ್ತಿ ಆಗ್ಬೇಕಾಯ್ತಾ? ಓಕೆ, ಹೇಳು, ಜಾಣನಾಗು. Happy birthday to you, Krishna Tejas. Happy birthday to you. ಗಿರಿ ಮಾಮ ಕೊಡ್ಸಿದ ಕೇಕ್, ಗಿರಿ ಮಾಮ ತಂದ ಕೇಕ್, ಗಿರಿ ಮಾಮ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದ ಕೇಕ್. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Thank you, Giri Mama.
Happy birthday to you, Krishna.
Happy birthday to you.
<laughs> To you ಅಂತ ನಿಂಗೆ ಹೇಳ್ಕೊತೀಯಾ? ಈಗ happy birthday to you, Krishna. Candle. ತಿನ್ಸು. ಬಿಡು.